Hi friends, digital knowledge twenty one ಸಿನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಸಾವಿರ ಕೆಜಿ ತೂಕ, ನಲವತ್ತೊಂಬತ್ತು ಅಡಿ ಉದ್ದದ ವಿಶ್ವದ ಅತಿ ದೊಡ್ಡ ಹಾವು ಭಾರತದಲ್ಲಿ ಪತ್ತೆ. ವಿಶ್ವದ ಅತಿ ದೊಡ್ಡ ಹಾವಿನ ಶೀರ್ಷಿಕೆಯನ್ನು ಬಹಳ ಹಿಂದಿನಿಂದಲೂ ಇತಿಹಾಸ ಪೂರ್ವ ಟೈಟನೋಬೋವಾ ಹೊಂದಿದ್ದು, ಇದು ಇದುವರೆಗಿನ ನಲವತ್ತೆರಡು ಅಡಿ ಎತ್ತರವಿದೆ. ಭಾರತದ ಗುಜರಾತ್ನಲ್ಲಿ ಒಂದು ಕ್ರಾಂತಿಕಾರಿ ಆವಿಷ್ಕಾರವು ಇತಿಹಾಸವನ್ನು ಪುನಃ ಬರೆದಿರಬಹುದಾಗಿದೆ ಎಂದು ತೋರಿಸುತ್ತದೆ. ಕಚ್ ಕರಾವಳಿಯಲ್ಲಿ ಪತ್ತೆಯಾದ ಪಳೆಯುಳಿಕೆಗಳು ನಲವತ್ತೊಂಬತ್ತು ಅಡಿ ಉದ್ದ ಹಾಗೂ ಸುಮಾರು ಸಾವಿರ ಕೆಜಿಯಷ್ಟು ತೂಕವಿರುವ ಪ್ರಾಚೀನ ಸರ್ಪದ ಸರ್ಪದ ಅಸ್ತಿತ್ವವನ್ನು ಸೂಚಿಸುತ್ತದೆ. ಐಐಟಿ ರೂರ್ಕಿಯ ಸಂಶೋಧಕರು ಈ ಅವಶೇಷಗಳನ್ನು ಅಧ್ಯಯನ ಮಾಡಲು ಸುಮಾರು ಎರಡು ದಶಕಗಳನ್ನು ಕಳೆದಿದ್ದಾರೆ. ಇವುಗಳನ್ನು ಶಿವನ ಕುತ್ತಿಗೆಯ ಸುತ್ತಲಿನ ದೈವಿಕ ಆಭರಣ ಎಂದು ಕರೆಯಲ್ಪಡುವಂತಹ ಪೌರಾಣಿಕ ಸರ್ಪವಾದ ವಾಸುಕಿ ನಾಗನೊಂದಿಗೆ ಸಂಪರ್ಕಿಸುತ್ತಾರೆ. ಈ ವೈಜ್ಞಾನಿಕ ಆವಿಷ್ಕಾರವು ಭೂಮಿಯಲ್ಲಿ ಸುತ್ತಾಡಿದ್ದ ಅತಿ ದೊಡ್ಡ ಹಾವಿನ ಬಗ್ಗೆ ಹಿಂದಿನ ನಂಬಿಕೆಗಳನ್ನು ಪ್ರಶ್ನಿಸುವುದಲ್ಲದೆ, ವಾಸುಕಿಯಂತಹ ಪ್ರಬಲ ಸರ್ಪಗಳನ್ನು ಉಲ್ಲೇಖಿಸುವಂತಹ ಪ್ರಾಚೀನ ಭಾರತೀಯ ಗ್ರಂಥಗಳಿಗೆ ವಿಶ್ವಾಸಾರ್ಹತೆಯನ್ನು ನೀಡುತ್ತದೆ. ವಾಸುಕಿ ಇಂಡಿಕಸ್ ಬಗ್ಗೆ ತಿಳಿದುಕೊಳ್ಳೋಣ. ಗುಜರಾತ್ನ ಕಚ್ ಕರಾವಳಿಯಲ್ಲಿ ಬಹುಶಃ ಇದುವರೆಗಿನ ಅತಿ ದೊಡ್ಡ ಹಾವಿನ ಪಳೆಯುಳಿಕೆಗಳು ಕಂಡುಬಂದಿವೆ. ಈ ಸ್ಥಳವು ಸಂಶೋಧಕರು ಮತ್ತು ಪುರಾಣ ಸಾಹಿಗಳಿಗೆ ಒಂದು ತಾಣವಾಗಿದೆ. ಟೈಟನೋಬೋವಾಕ್ಕಿಂತ ದೊಡ್ಡದು. ನಲವತ್ತೆರಡು ಅಡಿ ಉದ್ದದ ಟೈಟನೋಬೋವಾ ಹಾವು ಅತ್ಯಂತ ಉದ್ದದ ಹಾವು ಎಂದು ನಂಬಲಾಗಿತ್ತು. ವಾಸುಕಿ ಪಳೆಯುಳಿಕೆಯು ನಲವತ್ತೊಂಬತ್ತು ಅಡಿ ಉದ್ದವನ್ನು ಹೊಂದಿದ್ದು, ಇದು ಭೂಮಿಯ ಮೇಲೆ ಇದುವರೆಗಿನ ಪತ್ತೆಯಾದ ಅತಿದೊಡ್ಡ ಹಾವು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಒಂದು ಟನ್ ತೂಕ. ಅಂದಾಜಿನ ಪ್ರಕಾರ ಈ ಪ್ರಾಚೀನ ಹಾವು ಸುಮಾರು ಸಾವಿರ ಕೆಜಿ ತೂಕವಿದ್ದು, ಡೈನೋಸರ್ಗಳಂತಹ ಪ್ರಭೇದಗಳನ್ನು ನಾಶಪಡಿಸಿದ ವಿಪತ್ತು ಘಟನೆಗಳು ಹೊರತಾಗಿಯೂ ಈ ಹಾವು ಪ್ರಭೇದವು ಹೊಂದಿಕೊಂಡು ಬದುಕುಳಿಯಿತು. ಇಪ್ಪತ್ತು ವರ್ಷಗಳ ಸಂಶೋಧನೆ. ಈ ಪಳೆಯುಳಿಕೆಗಳನ್ನು ಮೊದಲು ಎರಡ್ ಸಾವಿರದ ಐದರಲ್ಲಿ ಕಂಡುಹಿಡಿಯಲಾಯಿತು. ಆದರೆ ಈ ಸಂಶೋಧನೆಯ ಪ್ರಮಾಣ ಮತ್ತು ಮಹತ್ವವನ್ನು ದೃಢೀಕರಿಸಲು ಐಐಟಿ ರೂರ್ಕಿಯ ವಿಜ್ಞಾನಿಗಳು ಎರಡು ದಶಕಗಳ ಕಾಲ ಸೂಕ್ಷ್ಮ ಸಂಶೋಧನೆ ನಡೆಸಿದ್ದಾರೆ. ಅಂದ್ರೆ ಇಪ್ಪತ್ತು ವರ್ಷಗಳ ಕಾಲ ಈ ಸಂಶೋಧನೆಯನ್ನು ನಡೆಸಿದ್ದಾರೆ. ಪುರಾಣವು ವಿಜ್ಞಾನವನ್ನು ಭೇಟಿಯಾಗುತ್ತದೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ವಾಸುಕಿ ನಾಗನ ಉಲ್ಲೇಖಗಳು ಕಂಡುಬರುವುದರಿಂದ ವೈಜ್ಞಾನಿಕ ಸಮುದಾಯವು ಈ ಸರ್ಪವನ್ನು ವಾಸುಕಿ ಎಂದು ಹೆಸರಿಸಿದೆ. ಇದು ಪುರಾಣ ಮತ್ತು ಪ್ಯಾಲಿಯಂಟಾಲಜಿಯ ನಡುವಿನ ಆಕರ್ಷಕ ಸೇತುವೆಯ ಸುಳಿವು ನೀಡುತ್ತದೆ. ಸಾಗರಗಳಿಂದ ಅಂದ್ರೆ ಸಮುದ್ರಗಳಿಂದ ಭೂಮಿಗೆ ನೂರ ಅರವತ್ತು ಮಿಲಿಯನ್ ವರ್ಷಗಳಿಗೂ ಹಳೆಯದಾದ ಆರಂಭಿಕ ಹಾವುಗಳು ಮೊದಲು ಸಾಗರಗಳಲ್ಲಿ ಅಥವಾ ಸಮುದ್ರಗಳಲ್ಲಿ ವಾಸಿಸುತ್ತಿದ್ದವು. ಈ ಪಳೆಯುಳಿಕೆ ದಾಖಲೆಗಳು ಈಗ ಹೇಗೆ ವಿಕಸನಗೊಂಡವು ಮತ್ತು ಭೂಮಿಗೆ ಹೇಗೆ ಹೊಂದಿಕೊಂಡವು ಎಂಬುದನ್ನು ತೋರಿಸುತ್ತದೆ. ಓಕೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.